ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel, ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ವಿರುದ್ಧ ಆಹಾರಗಳು ಏನು? ವಿರುದ್ಧ ಆಹಾರಗಳು, ಆಹಾರಗಳು ವಿರುದ್ಧ ಆಹಾರಗಳು ಏನಪ್ಪ? ನಮ್ಮ ಬಾಯಿ ಚಪಲಕ್ಕೆ ನಾವು ಆಹಾರ ಸೇವನೆ ಮಾಡುವಾಗ ವಿರುದ್ಧವಾಗಿ ಸೇವನೆ ಮಾಡ್ತೀವಿ ನಾವು. ಅದು ವಿರುದ್ಧ ಆಹಾರ ಸೇವನೆ ಮಾಡಿದಾಗ ಏನಾಗುತ್ತಂತ ಗೊತ್ತಿಲ್ಲ ಕೆಲವರಿಗೆ. ಬಾಯಿ ಚಪಲಕ್ಕೆ ಸೇವನೆ ಮಾಡ್ತಾರೆ. ಇಂಥ ಆಹಾರಗಳು ನಾವು ಸೇವನೆ ಮಾಡೋದ್ರಿಂದ ಏನಾಗುತ್ತಂದರೆ ಅದು ವಿಷವಾಗಿ ಪರಿವರ್ತನೆ ಆಗಿ ನಮಗೆ ಅನೇಕ ರೋಗಗಳನ್ನು ತರಿಸುವ ಶಕ್ತಿ ಅದಕ್ಕಿರ್ತದೆ. ಅಂತಹದನ್ನು ನಾವು ಸೇವನೆ ಮಾಡಬಾರ್ದು. ಸೇವನೆ ಮಾಡಿದ್ರೆ ನಮಗೆ ಕಟ್ಟಿಟ್ಟು ಬುತ್ತಿ ಎಲ್ಲ ರೀತಿಯಲ್ಲಿ. ಉದಾಹರಣೆಗೆ ಹಾಲು ಮತ್ತು ಹಣ್ಣುಗಳು. ಈ ಹಾಲಿನ ಜೊತೆ ಕೆಲವರು ಅನೇಕ ನೋಡಿದ್ದೀವಿ ನಾವು, ಹಣ್ಣುಗಳು ವಿವಿಧ ರೀತಿಯ ಹಣ್ಣುಗಳು ಸಣ್ಣ ಸಣ್ಣ ಕಟ್ಟು ಮಾಡಿ ಅದನ್ನು ಸೇವನೆ ಮಾಡ್ತಾರೆ. ಚಳಿಗಾಲದಲ್ಲಿ ಚಳಿ ಜಾಸ್ತಿ ಇದ್ದಾಗ, ತಣ್ಣಗಿದ್ದಾಗ ಐಸ್ ಸೇವನೆ ಮಾಡ್ತಾರೆ, ವಿರುದ್ಧ ಆಹಾರ ಅದು. ಬಿಸಿನೀರಿಗೆ ಇದು ಈ ಮೀಡಿಯಾಗಳಂತೆ ಮತ್ತು ಈ ಯೂಟ್ಯೂಬ್ಗಳಲ್ಲಂತೆ ತೋರಿಸ್ತಾರೆ, ಜೇನುತುಪ್ಪ ಮತ್ತು ಬಿಸಿನೀರು ಸೇವನೆ ಮಾಡಿರಿ ಅಂತ, ಜೇನುತುಪ್ಪ ಬಿಸಿನೀರು ಸೇವನೆ ಮಾಡಿರಿ ಅಂತ. ಅದೇನಾಗುತ್ತಂದರೆ ಬಹಳ ಬಹಳ ವಿಷಕಾರಿ ಅದು. ಜೇನುತುಪ್ಪ ಮತ್ತು ಬಿಸಿನೀರು ಸೇವನೆ ಮಾಡಬಾರದು. ಮೊಸರು ಮತ್ತು ಈ ಹೋಟೆಲಲ್ಲಿ ಉದ್ದಿನ ವಡೆ, ಮೊಸರು ವಡೆ, ಮೊಸರು ವಡೆ ಅಂತ ಮಾರ್ತಾಯಿರ್ತಾರೆ. ಯಾರು ಮೊಸರು ವಡೆ ತಿಂತಾರೋ 15 ಒಂದು ತಿಂಗಳು BP ಹೋಗಲ್ಲ ಅವ್ರಿಗೆ. 15 ದಿವಸ ಹೆಂಗಾದ್ರೂ ಟೆಸ್ಟ್ ಮಾಡು, BP ಇರ್ತದೆ ಅವ್ರಿಗೆ. ಮೊಸರು ಮತ್ತು ಈ ಮೀನು, ಮೊಸರು ಮತ್ತು ಹಾಲು, ಮೀನು ಮತ್ತು ಹಾಲು, ಮೀನು ಮತ್ತು ಮೊಸರು ಇವು ಸೇವನೆ ಮಾಡಬಾರ್ದು. ವಿರುದ್ಧ ಆಹಾರಗಳಿವು. ಹುಳಿ ಹಣ್ಣುಗಳು ಮತ್ತು ಸಿಹಿ ಹಣ್ಣುಗಳು ಮಿಕ್ಸ್ ಮಾಡಿ ತಿನ್ನಬಾರದು. ರಾತ್ರಿಯಲ್ಲಿ ಅತಿ ಹೆಚ್ಚಾಗಿ ಊಟ ಸೇವಿಸಬಾರದು. ನೇರಳೆ ಮತ್ತು ಹಾಲು, ಮಜ್ಜಿಗೆ ಸೇವಿಸಬಾರದು. ಈ ಬಾಳೆಹಣ್ಣು ಮತ್ತು ಮೊಸರು ಮಿಕ್ಸ್ ಮಾಡಬೇಕು, ಸೇವನೆ ಮಾಡಬಾರ್ದು. ಮೂಲಂಗಿ ಪ್ಲಸ್ ನುಗ್ಗೆಕಾಯಿ ಹಾಕಬಾರದು.
ಪೈನಾಪಲ್ ಪ್ಲಸ್ ನೀರು ಅಂದರೆ ಬಿಸಿನೀರಲ್ಲಿ ಪೈನಾಪಲ್ ತಿಂದರೆ ಕ್ಯಾನ್ಸರ್ ಇದಾಗುತ್ತೆ. ಆದರೆ ಬಿಸಿನೀರಲ್ಲಿ ನೀರನ್ನು ಹಾಕಿ ಸೇವನೆ ಮಾಡೋದು ಅಷ್ಟು ಸಮಂಜಸ ಅಲ್ಲ. ಅಂದರೆ ಅತಿ ಹೆಚ್ಚು ಪೈನಾಪಲ್ ತಿಂದ ತಕ್ಷಣ ನೀರು ಕುಡಿಯೋದು ತಪ್ಪು. ಹಾಲು ಮತ್ತು ಉಪ್ಪು ಅದು ವಿರುದ್ಧ ಆಹಾರನೇ. ಈ ಕಡಲೆಕಾಯಿ ಶೇಂಗಾ ತಿಂದು ತಕ್ಷಣ ನೀರು ಕುಡಿದ್ಬಿಟ್ರೆ ವಿಷಕಾರ ಆಗಿ ಪರಿವರ್ತನೆ ಆಗುತ್ತೆ ಅದು. ಮತ್ತೊಂದು ಏನಪ್ಪ ಅಂದರೆ ಕೆಲವರು ಮೀನು ಮಾಂಸ ತಿಂದು ಆ ಹೋಟ್ಲಲ್ಲಿ ಮೊಸರು ಕೊಡ್ತಾರೆ, ಹಾಲು ಕೊಡ್ತಾರೆ, ಅದನ್ನು ಸೇವನೆ ಮಾಡ್ತಾರೆ. ಅದು ವಿರುದ್ಧ ಆಹಾರ. ಈ ವಿರುದ್ಧ ಆಹಾರಗಳಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ನಮ್ಮ ಬಾಡಿಯಲ್ಲಿರುವಂಥ, ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಅದನ್ನು ಅವಾಯ್ಡ್ ಮಾಡಿ 100 ವರ್ಷಗಳು ಚೆನ್ನಾಗಿರಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.